ನಿಮ್ಗೆ ನಮ್ಮ ಮಾವಿನಲ್ಲಿ ನೀರಿನಾಂಶ ಇರೋದು ಗೊತ್ತಿರ್ಲಿಲ್ವಾ? ನಿಮಗೆ ಸಿನಿಮಾ ನಾಯಕರು ಬೇಕು, ನಮ್ಮಲ್ಲಿದ್ದ ಆನೆ ಬೇಕು, ನಮ್ಮ ರಾಜ್ಯದ ಮಾವಿನಕಾಯಿ ಯಾಕೆ ಬೇಕಿಲ್ಲ? guarantee news ಮೂಲಕ ಶಾಸಕ ಸಮೃದ್ಧಿ ಮಂಜುನಾಥ್ ಪ್ರಶ್ನೆ ಕೇಳ್ತಾ ಇದ್ದಾರೆ ಸರ್ಕಾರಕ್ಕೆ, ಆಂಧ್ರ ಪ್ರದೇಶಕ್ಕೆ. ಆಂಧ್ರ ಪ್ರದೇಶ ಬೇಕು ಅಂತಲೇ ಈ ರೀತಿಯ ಕುತಂತ್ರವನ್ನ ಮಾಡ್ತಾ ಇದೆ. ನಮ್ಮ ರೈತರು ಹಾಳಾಗ್ಲಿ ಅಂತ ಅವರು ಮಾವನ್ನ ನಿಷೇಧ ಮಾಡ್ತಾ ಇದ್ದಾರೆ. ಸಿಎಂ ಡಿ ಸಿಎಂ ಮನಸ್ ಮಾಡಿದ್ರೆ ಈ ಸಮಸ್ಯೆ ಬಗೆಹರಿಯುತ್ತೆ. ಅಧಿಕಾರಕ್ಕಾಗಿ ಓಡಾಡೋರಿಗೆ ರೈತರ ಬಗ್ಗೆ ಕಾಳಜಿನೇ ಇಲ್ಲ. ಬೆಂಬಲ ಬೆಲೆ ಕೊಡದಿದ್ದರೆ ಉಗ್ರ ಹೋರಾಟ ಮಾಡ್ತೀವಿ ಅಂತ ಶಾಸಕ ಸಮೃದ್ಧಿ ಮಂಜುನಾಥ್ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಆಂಧ್ರ ಪ್ರದೇಶದವರು ಮಾವು, ನಮ್ಮಲ್ಲಿರುವಂತಹ ಮಾವನ್ನ ಕೊಂಡುಕೊಳ್ತಾ ಇಲ್ಲ, ಬ್ಯಾನ್ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಸಿಎಂ ಡಿ ಸಿಎಂ ಮನಸ್ಸು ಮಾಡಿದ್ರೆ ಸಮಸ್ಯೆ ಬಗೆಹರಿಯುತ್ತೆ ಅಂತಿದ್ದಾರೆ. ಸಿಎಂ ಆಲ್ರೆಡಿ ಒಂದು ಪತ್ರವನ್ನ ಕೂಡ ಅಲ್ಲಿಗೆ ಬರ್ತಿದ್ದಾರೆ, ಬಟ್ ಆ ಕಡೆಯಿಂದ ಉತ್ತರ ಏನು ಸಿಕ್ಕಿಲ್ಲ ಅಂತ ಕಾಣುತ್ತೆ. ಯಾಕೆ ಇದನ್ನ ಹೀಗೆ ನೀವು ಒಂದೊಂದ್ ದಿನ ಒಂದೊಂದ್ ದಿನ ಆ ಮುಂದುವರ್ಸ್ಕೊಂಡು ಹೋದ್ರೆ ಮಾವಿನ ಸೀಸನ್ನೇ ಮುಗ್ದೋಗುತ್ತೆ. ಅದನ್ನೇ ನಂಬ್ಕೊಂಡಿರೋ ರೈತರು ಏನ್ ಮಾಡ್ಬೇಕು ಹಾಗಾದ್ರೆ? ಇನ್ನು ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ಶಾಸಕ ಸಮೃದ್ಧಿ ಮಂಜುನಾಥ್ ಅವರನ್ನ ಮಾತಾಡ್ಸಿದ್ದಾರೆ. ಏನ್ ಹೇಳಿದ್ರು ಹಾಗಾದ್ರೆ ಆ ಸಂದರ್ಭದಲ್ಲಿ ಕೇಳೋಣ ಬನ್ನಿ.
ಕೋಲಾರದ ಮಾವನ್ನ ಆಂಧ್ರ ಪ್ರದೇಶ ನಿಷೇಧ ಮಾಡಿದ್ದಾರೆ. ಇದ್ರ ಜೊತೆಗೆ ಮಾವಿಗೆ ಬೆಂಬಲ ಬೆಲೆಯನ್ನು ನೀಡಬೇಕು ಅಂತ ಇವತ್ತು ಆಗ್ರಹಿಸಿ ಜೆ ಡಿ ಎಸ್ನ ಶಾಸಕರು ಪ್ರತಿಭಟನೆ ನಡೆಸಿದ್ದಾರೆ. ಸರ್, ಇವತ್ತು ಸಾಕಷ್ಟು ಆಂಧ್ರ ಪ್ರದೇಶದಲ್ಲಿ ಮಾವು ನಿಷೇಧ ಆಗಿದೆ, ಇತ್ತ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿ ಅಂತ ನೀವು ಮನವಿ ಮಾಡ್ತಾ ಇದ್ರಿ. ಸಿದ್ದರಾಮಯ್ಯ ಅವರು ಯಾವ ರೀತಿ ಸ್ಪಂದನೆ ನೀಡ್ತಿದ್ದಾರೆ? ನೀವು ಪತ್ರ ಮನವಿ ಮಾಡಿದ್ರೆ ಏನು?
ಆಂಧ್ರ ಸರ್ಕಾರಕ್ಕೆ ಒಂದು ಪ್ರಶ್ನೆ ಕೇಳಕ್ಕೆ ಇಷ್ಟಪಡ್ತೀನಿ. ನಮ್ಗೆಲ್ಲ ಇರ್ತಕ್ಕಂಥ ಎಲ್ಲ ಥರ ನಿಮ್ಮ ಸಿನಿಮಾ ಇಂಡಸ್ಟ್ರಿ ಬೇಕು, ನಿಮ್ಮ ಆನೆಗಳು ಬೇಕು, ಪ್ರತಿಯೊಂದು ಎಲ್ಲ ಬೇಕು, ಬಟ್ ನಮ್ಮ mango ನಿಮ್ಗೆ ಬೇಕಾಗಿಲ್ಲ. ಯಾಕೆ ಅಂತಂದ್ರೆ ಮ್ಯಾಂಗೋದಲ್ಲಿ ನೀರಿನಾಂಶ ಇದೆ ಅಂತ ನೀವು ಹೇಳ್ತಾ ಇರಿ. ಬಹುಶಃ ಆಂಧ್ರ ಸರ್ಕಾರಕ್ಕೆ ಒಂದು ಪ್ರಶ್ನೆ ಕೇಳಿದ್, ನೀರಿನಾಂಶ ಇವತ್ತು ಬಂತಾ? ಇಷ್ಟು ವರ್ಷ ನೀರಿನಾಂಶ ನಿಮ್ಗೆ ಗೊತ್ತಿರ್ಲಿಲ್ವಾ? ಇದು ಬೇಕಂತಾನೆ ಮಾಡ್ತಕ್ಕಂಥ ಒಂದು ಕುತಂತ್ರ ಅಂತ ಹೇಳ್ಬೋದು. ಯಾಕಂದ್ರೆ ಮಾವು ಬೆಲೆ ಇಲ್ಲ ಅನ್ನೋ ಕಾರಣಕ್ಕೋಸ್ಕರವಾಗಿ, ನಮ್ಮ ರೈತರು ಹಾಳಾಗ್ಲಿ ಅನ್ನೋ ಕಾರಣಕ್ಕೋಸ್ಕರವಾಗಿ ಈ ಕೆಲಸ ಮಾಡ್ತಾ ಇದ್ದಾರೆ. ಬಹುಶಃ ಇದನ್ನ ಏನಾದರೂ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಮನಸ್ಸು ಮಾಡಿದ್ರೆ ಖಂಡಿತವಾಗ್ಲೂ ನಮ್ಮ mango ತಗೊಂತಾರೆ, ಅವರು ಖಂಡಿತ ತಗೊಂತಾರೆ. ಇವರು ಮಾತಾಡ್ಲಿಕ್ಕೆ ಹೋದಾರೆ ಇಲ್ಲ, ಅವ್ರ ಜೊತೆ ಮಾತಾಡ್ಲಿಕ್ಕೆ ಹೋಗ್ತಾ ಇಲ್ಲ. ಇವರು ಶೋ ಇವರು ಶೋಕಿಗೋಸ್ಕರ ಪವನ್ ಕಲ್ಯಾಣ್ ಬಂದು ಐದು ಆನೆಗಳು ತಗೊಂಡು ಹೋಗಕ್ಕೆಲ್ಲ ರೆಡಿ ಇರ್ತಾರೆ. ಪಕ್ಕದಲ್ಲಿರ್ತಕ್ಕಂಥ ಎರಡು ಜಿಲ್ಲೆಗಳು ಉಳ್ಸಕ್ಕೆ ಇವ್ರು ರೆಡಿ ಇಲ್ಲ, ಹೌದಲ್ವಾ? ತತ್ಕ್ಷಣ ನಾಳೆ ಏನಾದರೂ ಕ್ಯಾಬಿನೆಟ್ ಮೀಟಿಂಗಲ್ಲಿ ರೈತರಿಗೆ ನೀವು ಕೊಡದೇ ಇದ್ರೆ ಖಂಡಿತವಾಗ್ಲೂ ಮನೆ ನಾನು ಮನವಿಯನ್ನು ಮಾಡ್ತಾ ಇದ್ದೀನಿ, ದೊಡ್ಡ ಮಟ್ಟಕ್ಕೆ ಹೋಗತಕ್ಕಂಥ ಒಂದು ಸನ್ನಿವೇಶ ತುಂಬಾ ಹತ್ರ ಇದೆ.
ಕೋಲಾರ ಮತ್ತು ಚಿಕ್ಕಬಳ್ಳಾಪುರದ ಜೀವನಾಧಾರಿತ ಒಂದು ಬೆಳೆ ಇದು ಮಾವು, ಇದಕ್ಕೆ ಈ ರೀತಿ ಬೆಂಬಲ ಬೆಲೆ ಕೊಡ್ತಾ ಇಲ್ಲ ಅಂತಂದ್ರೆ ಯಾವ ರೀತಿ?
ಚಿಕ್ಕಬಳ್ಳಾಪುರ ಹೌದು ಸರ್. ಎರಡು ಇವತ್ತು ನೂರೈವತ್ತು ರೂಪಾಯಿಂದ ನೂರ ಅರವತ್ತು ರೂಪಾಯಿ ಇವತ್ತು ಒಂದು ಬುಟ್ಟಿ ಐವತ್ತು ಐದು ನಮ್ಮ ಹದಿನೈದು ಕೆ ಜಿ ಹದಿನೈದು ಕೆ ಜಿ ಬಾಕ್ಸು ಟೊಮೊಟೊ ಹೋಗ್ತಾ ಇದೆ. ಇವತ್ತು ಮೂರು ರೂಪಾಯಿ ನಾಲ್ಕು ರೂಪಾಯಿ ಕೂಡ totapuri ಮತ್ತು mango ನಮ್ಮನ್ನು ಕೇಳ್ತಾ ಇಲ್ಲ. ಅದನ್ನ ಕೀಳೋಕ್ಕೂ ಆಗ್ತಾ ಇಲ್ಲ ನಮ್ಮ ಕೈಯಲ್ಲಿ. ಕೀಳಕ್ಕೆ ಹೋಗ್ಬೇಕಾದ್ರೆ ಏಳು ರೂಪಾಯಿ ಬೇಕು ನಮ್ಮ ಕೆ ಜಿ, ಕೀಳೋಕ್ಕೂ ಆಗ್ತಾ ಇಲ್ಲ, ಕೀಳಕ್ಕೆ ಆಗ್ತಾ ಇಲ್ಲ, ಮಳೆ ಆಧಾರಿತ ಕೀಳಕ್ಕೆ ಆಗ್ತಾ ಇಲ್ಲ. ತುಂಬಾ ನೋವನ್ನು ಅನುಭವಿಸ್ತಾ ಇದೀವಿ. ಬಹುಶಃ ಈ ನೋವು ಯಾರಿಗೂ ಬೇಡ ಅಂತ ಅನ್ಕೋತೀವಿ. ದಯವಿಟ್ಟು ನಾನು ಕೈ ಮುಗಿದು ಕೇಳ್ತೀನಿ, ಆದಷ್ಟು ಬೇಗ ಇದಕ್ಕೆ ಬೆಂಬಲ ಕೊಡಿ ಅಂತ ಕೇಳ್ತೀವಿ.
ಸರ್, ಪಕ್ಕದ ಆಂಧ್ರದಕ್ಕೆ ಪತ್ರ ಬರೆದ್ಬಿಟ್ಟು ಸಿದ್ದರಾಮಯ್ಯ ಅವರು ಮೋದಿ ಅವ್ರಿಗೆ ಪತ್ರ ಬರೀತಾರೆ ಮಾವಿನ ಈ ಸಮಸ್ಯೆನ ಬಗೆಹರಿಸಿ ಅಂತ.
ಸರ್, ನಾನು ಸರ್ಕಾರನ, ನಾವು ರಾಜ್ಯ ಸರ್ಕಾರದಲ್ಲಿದ್ದೀವಿ ಸರ್, ರಾಜ್ಯ ಸರ್ಕಾರಕ್ಕೆ ಮಾತ್ರ ಮನವಿ ಮಾಡ್ತೀವಿ, ಆಯ್ತಲ್ವಾ?
ಕೇಂದ್ರ ಸರ್ಕಾರಕ್ಕೆ ಸಿದ್ದರಾಮಯ್ಯ ಪತ್ರ ಬರೆದಿದ್ದಾರೆ.
ಅಲ್ಲ, ನನಗೆ ಗೊತ್ತಾಯ್ತು ಬರ್ದಿದ್ದಾರೆ ಅಂತ. ನಾನು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೇನೆ. ನಿಮ್ಮ ಸರ್ಕಾರದ ಅಧಿಕಾರದಲ್ಲಿ ಏನು ಆಂಧ್ರ ಸರ್ಕಾರದಲ್ಲಿ ಹದಿನೈದು ಸಾವಿರ ಕೊಟ್ಟಿದ್ದಾರೆ, ನೀವು ಕೂಡ ಹದಿನೈದು ಸಾವಿರ ರೂಪಾಯಿ ಒಂದು ಟನ್ನಿಗೆ ಕೊಡಿ ಅಂತ ನಾನು ಮನವಿ ಮಾಡ್ತೀವಿ.
ಇವತ್ತು ರೈತರ ಪರ ಕಾಳಜಿ ಹೊಂದಿರುವಂಥ ಸಿದ್ದರಾಮಯ್ಯನವರ ತಾರತಮ್ಯ ಆಗ್ತಾ ಇದೆ, ನಿರ್ಲಕ್ಷ್ಯ ಆಗ್ತಾ ಇದೆ.
ಈಗ ನಾವು ರೈತರ ಪರ, ನಾವು ರೈತರ ಪರ ಅಂತ ಏನು ನಮ್ಮ ಸಿದ್ದರಾಮಯ್ಯರು ಮಾತಾಡ್ತಾವ್ರೆ, ಬಹುಶಃ ನಿಮ್ಮ ರೈತರ ಪರ ಅಲ್ಲ ಅಂತ ನಿಮ್ಮ ಈ ಧೋರಣೆ ಗೊತ್ತಾಗ್ತಾ ಇದೆ.
ಸಾಕಷ್ಟು ಕೋಲಾರ ಭಾಗದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಒಂದು ಹಿರಿಯ ಸಚಿವ ಸಚಿವರಿದ್ದಾರೆ, ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ, ಇವ್ರ ಗಮನಕ್ಕೆ ತಂದಿದ್ದಾರೆ. ಇವರೆಲ್ಲ ಯಾವ ರೀತಿ ತಾರತಮ್ಯ?
ಸರ್, ಗಮನಕ್ಕೆ ತಂದು ಇಲ್ಲಿ ಬರ್ಲಿಕ್ಕೆ ನಾವು ಸಾಧ್ಯ ಆಗಲ್ಲ. ಎಲ್ಲ ಸಚಿವರ ಗಮನಕ್ಕೆ ತಂದಿದ್ದೀವಿ. ಇಲ್ಲ, ಆ ಸಚಿವರು ಸಂಪುಟ ದರ್ಜೆ ಏನಾದರೂ ಹೆಚ್ಚು ಕಡಿಮೆ ಆದ್ರೂ ಉಳಿಸ್ಕೊಳ್ಳೋಕೆ ಅವ್ರಂತ ಸ್ವಲ್ಪ ಒದ್ದಾಡ್ತಾವ್ರೆ. Thank you.
ಮುಂದಿನ ಸರ್ಕಾರ ಬರೋಕ್ಕಿಂತ ಮುಂಚೆ ಈಗ ಎರಡ್ ಸಾವಿರದ ಇಪ್ಪತ್ತೆಂಟು ನಾವೇ ನಾವೇ ಅಂತ ಹೇಳ್ತಿದ್ದಾರೆ. ಈತ ರೈತರ ಕಡೆಗಣನೆ ಆಗ್ತಾ ಇದೆ.
ಇಲ್ಲ, ಖಂಡಿತವಾಗ್ಲೂ ರೈತರ ಬಗ್ಗೆ ಅವರು ಗಮನ ಕೊಡ್ತಾ ಇಲ್ಲ. ಆದಷ್ಟು ಬೇಗ ರೈತರ ಬಗ್ಗೆ ಗಮನ ಕೊಡ್ಬೇಕಂತ ನಾನು ಕೇಳ್ಕೊಂತೀನಿ ಸರ್.
ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಕುಮಾರಸ್ವಾಮಿ ಅವರು ಸರ್ಕಾರ ಬರುತ್ತೆ ಅಂತ ಹೇಳಿದ್ದಾರೆ, ರೈತರ ಪರವಾಗಿದ್ದು ಅಂತರು.
ಎಲ್ಲ ಅವರವರ ನಂಬಿಕೆ ಅವ್ರದ್ದು. ಒಂದು ಕಡೆ ಯಾವ್ದು ಅವರವ್ರ ನಂಬಿಕೆ, ಬಿ ಜೆ ಪಿ ನಮ್ಮ ಸರ್ಕಾರ ಅಂತಾರೆ, ಕಾಂಗ್ರೆಸ್ ನಮ್ಮ ಸರ್ಕಾರ ಅಂತಾರೆ, ಅವ್ರವ್ರ ನಂಬಿಕೆ. ಜನ ತೀರ್ಮಾನ ಅಂತಿಮ ತೀರ್ಮಾನ ಆಗ್ತದೆ. ಬಟ್ ಇವತ್ತು ಜನ ಆದೇಶ ನಿಮ್ಗೆ ಏನು ಕೊಟ್ಟಿದ್ದಾರೆ ಅದಕ್ಕೆ ಬೆಲೆ ಕೊಡಿ ಅಂತ ನಾವು ಕೇಳ್ಕೊಂತೀವಿ.
ಸರ್, ಈ ಸಮಸ್ಯೆಗೆ ಪರಿಹಾರ ಸಿಗಲಿಲ್ಲ, ನಾಳೆ ಮುಂದಿನ ಹೋರಾಟ ಯಾವ ರೀತಿ ಇರುತ್ತೆ?
ಯಾವ ರೀತಿ ಇರುತ್ತೆ ಅಂತ ಕೇಳೋಕ್ಕಾಗಲ್ಲ. ಚಿಕ್ಕಬಳ್ಳಾಪುರ ಕೋಲಾರ ಜಿಲ್ಲೆ ಈ ರೀತಿ ಹೆಣ್ಣು ಮಕ್ಕಳ ಸಮೇತ ಬೀದಿ ಬರ್ತಕ್ಕಂಥ ಚಾನ್ಸ್ ಇದೆ. ಅದಕ್ಕೆ ದಾರಿ ಕೊಡಬೇಡಿ ಅಂತ ಮನವಿ ಮಾಡ್ತೀನಿ.